Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ.
ನಮಸ್ಕಾರ.
ನಮಸ್ಕಾರ. ಇಂದು ನಾವು ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದ 24ನೇ ಪದ್ಯದ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚೆ ಮಾಡೋಣ ಅಂತ ಇದ್ದೀವಿ. ಇದು ನಮ್ಮ ನಂಬಿಕೆಗಳು, ದೇವರ ಕಲ್ಪನೆ, ಬಯಕೆಗಳು ಇದರ ಬಗ್ಗೆ ಎಲ್ಲ ನಮ್ಮನ್ನ ಯೋಚನೆ ಮಾಡಕ್ ಹೆಚ್ಚುತ್ತೆ. ಸರಿ, ಹಾಗಾದ್ರೆ ಮೊದಲು ಆ ಕಗ್ಗವನ್ನ ಪೂರ್ತಿಯಾಗಿ ಕೇಳೋಣ. ನರರ ಬಯಕೆಗಳೇ ಸುರರ ತಾಯಿ ತಂದೆಗಳು, ಸುರರ ಅಟ್ಟಹಾಸದಿನೇ ನರಭಕ್ತಿಯೊರಲು, ಪರಕಿಸುವರೇ ನವರ್ಗಳ ಅನ್ಯೋನ್ಯ ಶಕ್ತಿಗಳ, ಧರ್ಮವೆಲ್ಲಿದರಲ್ಲಿ ಮಂಕುತಿಮ್ಮ. ಸರಿ, ಈ ಕಗ್ಗದಲ್ಲಿ ಬರುವ ಕೆಲವು ಮುಖ್ಯ ಪದಗಳ ಅರ್ಥವನ್ನ ಮೊದಲು ನೋಡ್ಕೊಂಡ್ಬಿಡೋಣ ಅಲ್ವಾ?
ಹೌದು, ಅದು ಒಳ್ಳೇದು, ಸ್ಪಷ್ಟತೆ ಸಿಗುತ್ತೆ.
ನರರ ಅಂದ್ರೆ ನಮ್ಗೆಲ್ಲ ಗೊತ್ತಿರೋ ಹಾಗೆ ಮನುಷ್ಯರು, ಬಯಕೆಗಳು ಅಂದ್ರೆ ನಮ್ಮ ಆಸೆಗಳು, ಸುರರ ಅಂದ್ರೆ ದೇವತೆಗಳು. ಆಮೇಲೆ ಅಟ್ಟಹಾಸ ಅನ್ನೋ ಪದ ಇದೆ ನೋಡಿ, ಅದಕ್ಕೆ ಆರ್ಭಟ, ದರ್ಪ ಅಥವಾ ಪ್ರಭಾವ ಅಂತ ಅರ್ಥ ಮಾಡ್ಕೋಬೋದು.
ಹೌದು. ಆಮೇಲೆ ಒರಲು ಅಂದ್ರೆ ಕೂಗುವುದು, ಮೊರೆಯಿಡುವುದು ಅಂತ.
ಕರೆಕ್ಟ್. ಕೊನೆಗೆ ಧರುಮ, ಇದು ಧರ್ಮ ಅನ್ನೋ ಪದದ ಹಳೆಗನ್ನಡ ರೂಪ. ಇಲ್ಲಿ ಅದರ ಅರ್ಥ ಮೂಲ ಸತ್ಯ ಅಥವಾ ತತ್ವ ಅಂತ ತಗೋಬಹುದು.
ಸರಿ, ಹಾಗಾದ್ರೆ ಮೊದಲನೇ ಸಾಲಿಗೆ ಬರೋಣ. ನರರ ಬಯಕೆಗಳೇ ಸುರರ ತಾಯಿ ತಂದೆಗಳು. ಎಷ್ಟು ಆಳವಾದ ಪ್ರಶ್ನೆ ಅಲ್ವಾ?
ಹೌದು ಹೌದು. ಅಂದ್ರೆ ನಮ್ಮ ಮನುಷ್ಯರ ಆಸೆಗಳೇ ದೇವತೆಗಳನ್ನ ಹುಟ್ಟು ಹಾಕಿದ್ವಾ?
ಅದೇ ಪಾಯಿಂಟ್. ಏನಂತಂದ್ರೆ, ನಮ್ಗೆ ವಿದ್ಯೆ ಬೇಕು ಅಂದಾಗ ಸರಸ್ವತಿ, ದುಡ್ಡು ಬೇಕು ಅಂದಾಗ ಲಕ್ಷ್ಮಿ, ಮಳೆ ಬೇಕು ಅಂದ್ರೆ ವರುಣ.
ಹೀಗೆ ನಮ್ಮ ಅಗತ್ಯಗಳಿಗೆ ತಕ್ಕಂತೆ ದೇವತೆಗಳನ್ನ ನಾವೇ ಕಲ್ಪಿಸ್ಕೊಂಡಿದ್ದೀವಾ?
ಆಕ್ಚುಲಿ ಬರೀ ಇಷ್ಟೇ ಅಲ್ಲ, ಗಿಡ, ಮರ, ನದಿ, ಬೆಟ್ಟ ಇವುಗಳನ್ನೆಲ್ಲ ಪೂಜೆ ಮಾಡ್ತೀವಲ್ಲ, ಪ್ರಕೃತಿ ಶಕ್ತಿಗಳನ್ನೂ ದೇವರಂದಿದ್ದೀವಿ. ಹಾಗಾಗಿ ನಮ್ಮ ಬಯಕೆಗಳೇ ಈ ದೇವತೆಗಳ ಸೃಷ್ಟಿಗೆ ಕಾರಣಾನ, ಅವರ ತಾಯಿ ತಂದೆನೇ ನಮ್ಮ ಆಸೆಗಳ ಅಂತ DVG ಕೇಳ್ತಿದ್ದಾರೆ.
ಇದು ಒಂದು ಆಯಾಮ.
ಹೌದು
ಆದ್ರೆ ನೋಡಿ, ಎರಡನೇ ಸಾಲು ತಕ್ಷಣ ಬೇರೆಯದ್ದೇ ಒಂದು ಸಾಧ್ಯತೆ ತೋರ್ಸುತ್ತೆ.
ಹೌದು. ಸುರಲ ಅಟ್ಟಹಾಸದಿನೇ ನರಭಕ್ತಿಯೋರಲು. ಇದು ಮೊದಲನೇ ಸಾಲಿಗೆ ತದ್ವಿರುದ್ಧವಾದ ಯೋಚನೆ. ಅಂದ್ರೆ ದೇವತೆಗಳ ಶಕ್ತಿ, ಅವರ ಪ್ರಭಾವ, ಆ ಅಟ್ಟಹಾಸ ಇದೆಯಲ್ಲ, ಅದನ್ನ ನೋಡಿ ಅದಕ್ಕೆ ಹೆದರಿ ಮನುಷ್ಯರು ಭಕ್ತಿಯಿಂದ ಅವರನ್ನ ಪೂಜೆ ಮಾಡ್ತಿದ್ದಾರಾ, ಸಹಾಯಕ್ಕಾಗಿ ಮೊರೆ ಇಡ್ತಿದ್ದಾರಾ?
ಓಕೆ, ಅಂದ್ರೆ ಇಲ್ಲಿ ದೇವತೆಗಳು ಮನುಷ್ಯರ ಕಲ್ಪನೆ ಅಲ್ಲ, ಬದಲಿಗೆ ಅವರು ನಿಜವಾಗ್ಲೂ ಶಕ್ತಿಶಾಲಿಗಳು, ಜಗತ್ತನ್ನ ನಿಯಂತ್ರಿಸೋವರು ಅಂತಾನಾ?
ಹೌದು, ಆ ದೃಷ್ಟಿಕೋನನೂ ಇದೆ. ವೇದಗಳಲ್ಲೇ ಹೇಳ್ತಾರಲ್ಲ, ಭೀಷಾಸ್ಮಾದ್ವಾತಃ ಪವತೆ ಅಂದ್ರೆ ಆ ಪರವಶಕ್ತಿಗೆ ಹೆದರಿಕೊಂಡೇ ವಾಯು ಬೀಸೋದು, ಸೂರ್ಯ ಹುಟ್ಟೋದು, ಅಗ್ನಿ, ಇಂದ್ರ, ಯಮ ಎಲ್ಲ ತಮ್ಮ ತಮ್ಮ ಕೆಲಸಗಳನ್ನ ಮಾಡೋದು ಅಂತ.
ಅಂದ್ರೆ ದೇವತೆಗಳೆಲ್ಲ ಆ ಪರಮಾತ್ಮನಿಗೆ ಅಧೀನರು.
ಹೌದು.
ಸೊ ಆ ದೇವತೆಗಳ ಶಕ್ತಿಯನ್ನು ನೋಡಿ ಸಾಮಾನ್ಯ ಮನುಷ್ಯರು ಭಯಭಕ್ತಿಯಿಂದ ತಮ್ಗೆ ಬೇಕಾದನ್ನ ಪಡ್ಕೊಳ್ಳಕ್ಕೆ ಒರಳಿಡ್ತಾರಾ, ಅಂದ್ರೆ ಮೊರೆ ಹೋಗ್ತಾರಾ? ಇದು DVGಯವರ ಇನ್ನೊಂದು ಸಂಶಯ.
ಸರಿ ಸರಿ, ಈಗ ಮೂರನೇ ಸಾಲಿಗೆ ಬಂದ್ರೆ ವಿಷಯ ಇನ್ನೂ ಕಾಂಪ್ಲೆಕ್ಸ್ ಆಗುತ್ತೆ ಅಲ್ವಾ? ಪರಕಿಸುವರೇನವರ್ಗಳನ್ಯೋನ್ಯಶಕ್ತಿಗಳ.
ಎಕ್ಸಾಕ್ಟ್ಲಿ. ಇಲ್ಲಿ ಒಂದು ಮ್ಯೂಚುವಲ್ ಟೆಸ್ಟಿಂಗ್ ತರ ಕೇಳಿಸುತ್ತೆ. ಅಂದ್ರೆ ದೇವತೆಗಳು ತಮ್ಮ ಪವರ್ ತೋರಿಸಿ ಮನುಷ್ಯರನ್ನ ಪರೀಕ್ಷೆ ಮಾಡ್ತಾರಾ?
ಅದೇ ಸಮಯದಲ್ಲಿ ಮನುಷ್ಯರು ತಮ್ಮ ಭಕ್ತಿಯ ಪವರಿಂದ ದೇವರನ್ನ ಒಲಿಸ್ಕೊಳ್ಳಕ್ ಟ್ರೈ ಮಾಡ್ತಾ ತಮ್ಮ ಕೆಪಾಸಿಟಿನ ಟೆಸ್ಟ್ ಮಾಡ್ಕೊಳ್ತಿದ್ದಾರಾ? ಹಂಗೇನಾ?
ಹಾ, ಬಹುಶಃ ಇದೊಂದು ರೀತಿ ಶಕ್ತಿ ಪ್ರದರ್ಶನದ ಸ್ಪರ್ಧೆ ತರ, ಯಾರು ಹೆಚ್ಚು ಶಕ್ತಿಶಾಲಿಗಳು ಅಂತ ನೋಡ್ಕೊಳ್ಳೋ ಥರ.
ಈ ಮೊದಲ ಮೂರು ಸಾಲುಗಳು ನಮ್ಮನ್ನ ದೇವ್ರು ಅಂದ್ರೆ ಯಾರು, ನಮ್ಮ ಕಲ್ಪನೆನಾ ಅಥವಾ ನಾವೇ ಅವರ ಅಧೀನರ, ಈ ಪರೀಕ್ಷೆಗಳ ಅರ್ಥವೇನು ಅನ್ನೋ ಗೊಂದಲಕ್ಕೆ ತಳ್ಳುತ್ತೆ.
ಕರೆಕ್ಟ್. ಅದೇ ಗೊಂದಲದಿಂದ ಕೊನೆಯ ಪ್ರಶ್ನೆ ಹುಟ್ಟೋದು, ಧರ್ಮವೆಲ್ಲಿದರಲ್ಲಿ? ಈ ಎಲ್ಲದರ ಮಧ್ಯೆ ಮೂಲ ಸತ್ಯ, ಆ ಧರ್ಮ ಎಲ್ಲಿದೆ?
ಅಂದ್ರೆ ಆ ಪರಮ ಸತ್ಯ ಒಂದೇ, ಎಲ್ಲರೂ ಅದರ ಸೃಷ್ಟಿ, ಅದರ ನಿಯಂತ್ರಣಕ್ಕೆ ಒಳಪಟ್ಟೋರು ಅನ್ನೋ ಮೂಲಭೂತ ಸತ್ಯವನ್ನ.
ಆ ಸತ್ಯವನ್ನ ದೇವತೆಗಳು ಮರೆತಿದ್ದಾರಾ, ಮನುಷ್ಯರೂ ಮರೆತಿದ್ದಾರಾ, ಇಬ್ಬರೂ ತಮ್ಮ ತಮ್ಮ ಶಕ್ತಿ ಪ್ರದರ್ಶನದಲ್ಲೇ ಮುಳುಗಿದ್ದಾರಾ ಅಂತ DVG ಅವರಿಗೆ ಆತಂಕ.
ಹಾಗಾದ್ರೆ DVGಯವರು ಇಲ್ಲಿ ಬೇರೆ ಬೇರೆ ದೇವರುಗಳನ್ನ ಪೂಜೆ ಮಾಡೋದನ್ನ ಟೀಕೆ ಮಾಡ್ತಾ ಇಲ್ಲ ಅನ್ಸುತ್ತೆ, ಅದಕ್ಕಿಂತ ಹೆಚ್ಚಾಡಿ.
ಹೌದು, ಇದು ಟೀಕೆ ಅಲ್ಲ, ವಿಮರ್ಶೆ, ಒಳನೋಟ. ಅವರು ಬಹುದೇವತಾರಾಧನೆಯ ಹಿಂದಿನ ಸೈಕಾಲಜಿ, ಅದರ ಹಂತಗಳನ್ನು ನೋಡುತ್ತಿದ್ದಾರೆ.
ಅಂದ್ರೆ ಆಧ್ಯಾತ್ಮಿಕವಾಗಿ ಬೆಳೆಯೋ ದಾರಿಯಲ್ಲಿ ಅನೇಕ ದೇವರ ಪೂಜೆ ಅನ್ನೋದು ಒಂದು ಸ್ಟೆಪ್ ಇರಬಹುದು.
ಹೌದು, ಪ್ರಾಥಮಿಕ ಹಂತ ಅನ್ಕೋಬಹುದು. ಆದರೆ ಅದೇ ಕೊನೆ ಅಲ್ಲ.
ಅಲ್ಲಿಂದ ಮುಂದೆ ಹೋಗ್ಬೇಕು.
ಖಂಡಿತ. ಆ ಬೇರೆ ಬೇರೆ ರೂಪಗಳ ಹಿಂದೆ ಇರೋ ಆ ಒಂದೇ ಒಂದು ಪರಮ ಸತ್ಯ ಇದೆಯಲ್ಲ, ಆ ಪರಬ್ರಹ್ಮ, ಅದನ್ನ ತಿಳ್ಕೊಳ್ಳೋದೇ ಮುಂದಿನ ಉನ್ನತ ಹಂತ.
ಓಕೆ, ಸೊ ಅನೇಕದಿಂದ ಏಕಕ್ಕೆ ಹೋಗೋ ಪ್ರಯಾಣ ಮುಖ್ಯ.
ನಿಖರವಾಗಿ. ಈ ದೇವತಾ ಆರಾಧನೆ ಅನ್ನೋದು ಆ ಪರಮಸತ್ಯವನ್ನು ತಲುಪೋಕೆ ಒಂದು ಮಾರ್ಗ ಆಗಬೇಕು. ಅದೇ ಪರಮಾರ್ಥ.
ಈ ಕಗ್ಗ ನಮ್ಮನ್ನ ಕೇಳ್ಕೊಳ್ಳೋ ಹಾಗೆ ಮಾಡುತ್ತೆ, ನಾವು ನಮ್ಮ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಈಗ ಯಾವ ಹಂತದಲ್ಲಿದ್ದೀವಿ ಅಂತ.
ಹೌದು, ನಮ್ಮ ನಂಬಿಕೆಗಳು ಬರೀ ನಮ್ಮ ಆಸೆಗಳನ್ನ ಪೂರೈಸ್ಕೊಳ್ಳೋಕ ಅಥವಾ ಆ ಸತ್ಯವನ್ನ ಹುಡ್ಕೋ ಪ್ರಯತ್ನದ ಭಾಗನ?
ನಿಜಕ್ಕೂ ಇದು ನಾವು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ನಮ್ಮ ದೇವತೆಗಳ ಕಲ್ಪನೆ, ಪೂಜೆ ವಿಧಾನ, ಇದರ ಹಿಂದೆ ಆ ಏಕಸತ್ಯವನ್ನ ಹುಡುಕ್ತಿದೀವಾ ಇಲ್ವಾ ಅಂತ ನಮ್ಮನ್ನ ನಾವೇ ಪ್ರಾಮಾಣಿಕವಾಗಿ ಕೇಳ್ಕೋಬೇಕು.
ಹಾಗಾದ್ರೆ ಕೇಳುಗರು ಕೂಡ ಈ ಬಗ್ಗೆ ಯೋಚನೆ ಮಾಡಬಹುದು. ತಮ್ಮ ನಂಬಿಕೆಗಳು, ಆಚರಣೆಗಳು ಕೇವಲ ಬಯಕೆ ಅಥವಾ ಭಯದಿಂದ ಬಂದಿದೆಯೋ ಅಥವಾ ಆ ಏಕಸತ್ಯದ ಕಡೆಗಿನ ಹೆಜ್ಜೆಗಳು ಅಂತ.
ಹೌದು, ಇದೊಂದು ನಿರಂತರ ಮಂಥನ ಮಾಡಬೇಕಾದ ವಿಚಾರ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ, ಧನ್ಯವಾದಗಳು.
ಧನ್ಯವಾದಗಳು.
ಈ ಚರ್ಚೆ ಇಷ್ಟ ಆಗಿದ್ರಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.
ನಮಸ್ಕಾರ.